ಪ್ರಿಯ ಸ್ನೇಹಿತರೆ, ತಮಗೆಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ದಾಸಶ್ರೇಷ್ಠ ಕನಕದಾಸರ ಜೀವನ ಮತ್ತು ಸಾಧನೆಗಳ ಕುರಿತು ಚಿಂತನ. ಪ್ರಸ್ತುತಿ ಶ್ರೀ ಮಂಜುನಾಥ್ ಮರಿತಮ್ಮನವರ್. ಅರಿವಿನ ದಾರಿ ತೋರದೆ ಜನಸಮುದಾಯ ನರಳುವಾಗ ಅರಿತು ದಾರಿ ತೋರುವ ಮಹಾಪುರುಷರು ಜನಿಸಿ ಜನಮನ ಬೆಳಗುತ್ತಾರಂತೆ. ಭಗವಾನ್ ಬುದ್ಧ, ಮಹಾವೀರ, ಯೇಸು ಕ್ರಿಸ್ತ, ಸ್ವಾಮಿ ವಿವೇಕಾನಂದ, ಭಕ್ತಿ ಭಂಡಾರಿ ಬಸವಣ್ಣ, ಸಂತ ಶಿಶುನಾಳ ಶರೀಫ ಮುಂತಾದ ಮಹಾಪುರುಷರ ಸಾಲಿಗೆ ಮತ್ತೊಂದು ಸೇರ್ಪಡೆ ದಾಸಶ್ರೇಷ್ಠ ಕನಕದಾಸರು. ಅವರ ಜೀವನ ಹಾಗೂ ಸಾಧನೆಗಳು ನಮಗೆಲ್ಲರಿಗೂ ಮಾದರಿ. ಪರಂಪರೆಯ ಪರ್ವತದ ಮೇಲಿದ್ದವರು ಶಿಖರವೇರುವುದು ಮಹಾನ್ ಸಾಧನೆಯೇನಲ್ಲ. ಆದರೆ ಕಣಿವೆಯಾಳದಲ್ಲಿದ್ದವರು ಶಿಖರವೇರುವುದು ಅದ್ಭುತ ಸಾಧನೆ. ಅಂದಿನ ಸಮಾಜದ ಕೆಳಸ್ತರದ ವ್ಯಕ್ತಿಯೋರ್ವ ಕಣಿವೆಯಾಳದಿಂದ ನೋಡು ನೋಡುತ್ತಲೇ ಎತ್ತರಕ್ಕೇರಿ ಗೋಪುರವಾಗಿ ಬೆಳೆದು ಗೊಮ್ಮಟನಾಗಿ ಮಂದಹಾಸ ಬೀರಿ ಮಂದಹಾಸದಿಂದ ಜನಮನ ಸೋರೆಗೊಂಡ ಮಹಾನ್ ದೃಷ್ಟಾರ ಕನಕದಾಸರು. ವರಕವಿಗಳು, ಕೀರ್ತನಕಾರರು, ಸಂತರು ಎನ್ನಿಸಿಕೊಂಡ ಕನಕದಾಸರು ಕರ್ನಾಟಕ ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲೊಬ್ಬರು. ದಾಸ ಸಾಹಿತ್ಯದ ಸುವರ್ಣಯುಗದ ಪ್ರವರ್ತಕರಲ್ಲೊಬ್ಬರಾಗಿ ಯಾವ ಮತವನ್ನು ಬಿಡದೆ, ಯಾವ ಮತಕ್ಕೂ ಅಂಟಿಕೊಳ್ಳದೆ ಸಕಲ ತತ್ವಗಳನ್ನು ಮೀರಿ ನಿರ್ದಿಗಂತವಾಗಿ ಬೆಳೆದು ವಿಶ್ವಮಾನವರಾಗಿ ವಿಜೃಂಭಿಸಿದ ಯೋಗ ಪುರುಷರು ಕನಕದಾಸರು. ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡಗ್ರಾಮದಲ್ಲಿ ಕ್ರಿಸ್ತಶಕ 1509ರಲ್ಲಿ ಕುರುಬ ಜನಾಂಗಕ್ಕೆ ಸೇರಿದ ಬೀರಪ್ಪ ಮತ್ತು ಬಚ್ಚಮ್ಮನವರ ಪವಿತ್ರ ಉದರದಲ್ಲಿ ಕನಕದಾಸರ ಜನನವಾಯಿತು. ತಿರುಪತಿ ತಿಮ್ಮಪ್ಪನ ಪ್ರಸಾದದಿಂದ ಜನಿಸಿದ ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ. ದನ್ನಾಯಕ ಬೀರಪ್ಪನ ಮಗನಾದ ತಿಮ್ಮಪ್ಪ ನಾಯಕನು ಬಾಲ್ಯದಲ್ಲಿ ಅಕ್ಷರಾಭ್ಯಾಸ, ವ್ಯಾಕರಣಗಳ ಜೊತೆಗೆ ಕತ್ತಿವರಸೆ, ಕುದುರೆ ಸವಾರಿಯನ್ನು ಕಲಿತನು. ಕೆಲವು ವರ್ಷಗಳ ನಂತರ ಬೀರಪ್ಪ ನಾಯಕನು ತೀರಿಕೊಂಡನು. ಬಳಿಕ ತಿಮ್ಮಪ್ಪ ನಾಯಕನು ತನ್ನ ಕಿರಿ ವಯಸ್ಸಿನಲ್ಲಿಯೇ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದ ಬಂಕಾಪುರ ಪ್ರಾಂತ್ಯಕ್ಕೆ ದಂಡನಾಯಕನಾದ. ವಿದ್ಯೆ, ಬುದ್ಧಿ ಹಾಗೂ ಶೌರ್ಯ ಈ ಮೂರರ ತ್ರಿವೇಣಿ ಸಂಗಮವೇ ಈ ಯುವ ದಂಡನಾಯಕ. ತಿಮ್ಮಪ್ಪ ನಾಯಕನು ತಾಯಿಯ ಮಾರ್ಗದರ್ಶನದಲ್ಲಿ ರಾಜ್ಯಭಾರ ಮಾಡುತ್ತಲಿದ್ದ. ತಮ್ಮ ಕುಟುಂಬದ ಇಷ್ಟ ದೈವನಾದ ನರಸಿಂಹದೇವರ ದೇವಸ್ಥಾನವನ್ನು ನಿರ್ಮಿಸಲು ತೊಡಗಿದಾಗ ತಿಮ್ಮನಿಗೆ ಅಪಾರವಾದ ಹೊನ್ನಿನ ನಿಕ್ಷೇಪ ಲಭಿಸಿತಂತೆ. ಅದೆಲ್ಲವನ್ನೂ ತಿಮ್ಮಪ್ಪನು ದೇವಾಲಯಗಳ, ಕೆರೆಕಟ್ಟೆಗಳ, ಕಾಲುವೆಗಳ, ಧರ್ಮಛತ್ರಗಳ ನಿರ್ಮಾಣಕ್ಕೆ ಬಳಸಿದನು. ತಮ್ಮ ಪ್ರಭುಗಳ ಪ್ರಜಾಹಿತವನ್ನು ಮೆಚ್ಚಿ ಕನಕ ದೊರಕಿದ ತಿಮ್ಮನನ್ನು ಪ್ರೀತಿಯಿಂದ ಕನಕನಾಯಕ ಎಂದು ಕರೆಯಲು ಪ್ರಾರಂಭಿಸಿದರು. ಹೀಗೆ ತಿಮ್ಮಪ್ಪ ನಾಯಕನು ಕನಕನಾಯಕನಾದನು. ಮುಂದೆ ಕನಕನಾಯಕನ ತಾಯಿ ಹಾಗೂ ಕನಕನ ಮಡದಿಯಾಗಿದ್ದ ಬಂಕಾಪುರದ ಹಾಲುಮತಸ್ಥ ಗೌಡರ ಮಗಳು ತೀರಿಕೊಂಡರು. ಒಮ್ಮೆ ಕನಕನಾಯಕನಿಗೂ ವಿಜಯಪುರದ ಆದಿಲ್ ಶಾಹಿಯ ಬೆಳಗಾವಿಯ ಪ್ರತಿನಿಧಿಗಳಿಗೂ ಬಾಡದಲ್ಲಿ ಘನಘೋರ ಯುದ್ಧ ನಡೆಯಿತು.
ಯುದ್ಧದಲ್ಲಿ ಸೋತ ಕನಕನಾಯಕನಿಗೆ ಮಾರಣಾಂತಿಕ ಪೆಟ್ಟುಗಳಾದವು. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಕನಕನಾಯಕನಿಗೆ ಭಗವಂತನ ದರ್ಶನವಾಗುತ್ತದೆ. ಈಗಾಗಲೇ ಕನಕನಾಯಕನಿಗೆ ಅನೇಕ ಸಲ ಕನಸಿನಲ್ಲಿ ತಿರುಪತಿ ಶ್ರೀನಿವಾಸ ಬಂದು, ಕನಕ, ನನ್ನ ದಾಸನಾಗು ಎಂದು ನುಡಿದಿದ್ದನಂತೆ. ಕನಕನು ಮಾತ್ರ ಮನಸ್ಸು ಮಾಡಿರಲಿಲ್ಲ. ಈಗ ಯುದ್ಧ, ಮಾರಣಾಂತಿಕ ನೋವು, ಹರಿಕೃಪೆಗಳೆಲ್ಲವೂ ಸೇರಿ ಕನಕನಾಯಕನು ದಾಸರ ದಾಸನಾಗಿ ಕನಕದಾಸನಾಗಿ ಪರಿವರ್ತಿತನಾದನು. ರಾಜ್ಯಾಧಿಕಾರ ಮತ್ತು ಶಾರೀರಿಕ ಸುಖ ಲೋಲುಪತೆಗಳಲ್ಲಿ ಮೋಹ ದೂರವಾಗಿ ಹರಿನಾಮ ಸ್ಮರಣೆಗೆ ಕನಕದಾಸನು ಮುಂದಾದನು. ಮತ್ತೆ ಮತ್ತೆ ಸೇನೆ ಕಟ್ಟಿ ಯುದ್ಧ ಮಾಡಿ ರಾಜ್ಯಾಧಿಕಾರವನ್ನು ಪಡೆಯುವ ಸಾಧ್ಯತೆ ಇದ್ದು ಅದನ್ನು ತ್ಯಜಿಸಿ ಭಗವಂತನೆಡೆಗೆ ನಡೆವ ಕನಕದಾಸನು ಅರಿವಿನ ಗುರುವಾದನು. ಪರಮಜ್ಞಾನಿಯಾಗುತ್ತಾ ಮುನ್ನಡೆದನು. ಕನಕದಾಸರ ಪವಾಡಗಳು. ಕನಕದಾಸರು ವ್ಯಾಸರಾಯರ ಮೆಚ್ಚಿನ ಶಿಷ್ಯರು. ಒಮ್ಮೆ ಗುರುಗಳು ಕನಕನ ಭಕ್ತಿಯ ಹಿರಿಮೆಯನ್ನು ಜನತೆಗೆ ತಿಳಿಯಪಡಿಸಲು ಒಂದು ಪರೀಕ್ಷೆ ನಡೆಸಿದರು. ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ನೀಡಿ ಯಾರೂ ಇಲ್ಲದಿರುವ ಸ್ಥಳದಲ್ಲಿ ಈ ಹಣ್ಣನ್ನು ತಿಂದು ಬನ್ನಿ ಎಂದರು. ಮಾರನೆಯ ದಿನ ಶಿಷ್ಯರೆಲ್ಲರೂ ತಮಗೆ ಸರಿಕಂಡ ಸ್ಥಳದಲ್ಲಿ ತಿಂದು ಬಂದರು. ಕನಕದಾಸರು ಮಾತ್ರ ಆ ಭಗವಂತ ಇರದ ಸ್ಥಳವು ದೊರೆಯಲಿಲ್ಲ. ಹೀಗಾಗಿ ಬಾಳೆಹಣ್ಣನ್ನು ತಿನ್ನಲಿಲ್ಲ ಗುರುಗಳೇ ಎಂದು ಹೇಳಿದ. ಅದು ಕನಕದಾಸರ ಭಕ್ತಿಯ ಪರಾಕಾಷ್ಠೆ. ಕನಕದಾಸರು ಉಡುಪಿಯ ಶ್ರೀಕೃಷ್ಣನ ದರ್ಶನಕ್ಕೆಂದು ಹೋದಾಗ ಅಲ್ಲಿನ ಉಚ್ಚ ಕುಲದವರು ಈತನನ್ನು ಹೀನ ಕುಲದವನೆಂದು ಮಂದಿರದ ಒಳಗೆ ಬಿಡಲಿಲ್ಲ. ಈತನ ಭಕ್ತಿ ಆವೇಗಕ್ಕೆ ದಯಾಗುಣನಾದ ಶ್ರೀಕೃಷ್ಣನೇ ಕನಕದಾಸರಿದ್ದ ಕಡೆಗೆ ಕಿಂಡಿಯ ಮೂಲಕ ದರ್ಶನ ನೀಡಿದನು. ಇದು ಕನಕನ ಕಿಂಡಿ ಎಂದೇ ಪ್ರಸಿದ್ಧಿ ಪಡೆದಿದೆ. ವ್ಯಾಸರಾಯರೊಮ್ಮೆ ಶಿಷ್ಯರನ್ನುದ್ದೇಶಿಸಿ, ನಿಮ್ಮಲ್ಲಿ ಯಾರು ಮೋಕ್ಷವನ್ನು ಪಡೆಯುವಿರಿ, ಯಾರು ಸ್ವರ್ಗಕ್ಕೆ ಹೋಗುವಿರಿ ಎಂದು ಪ್ರಶ್ನಿಸಿದರಂತೆ. ಅದಕ್ಕೆ ಕನಕದಾಸರು, ನಾನು ಹೋದರೆ ಹೋದೇನು ಎಂದರು. ಉಳಿದ ಶಿಷ್ಯರೆಲ್ಲರೂ, ಈತನು ಅಹಂಕಾರಿ, ಮೇಲ್ಜಾತಿಯವರಿಗಿಲ್ಲದ ಮೋಕ್ಷ ಇವನಿಗೆ ಹೇಗೆ ದೊರೆಯುತ್ತದೆ ಎಂದರು. ಅದಕ್ಕೆ ಕನಕದಾಸರು, ನಾನು ಎಂಬ ಅಹಂಕಾರ ನಾಶವಾದರೆ ಯಾರು ಬೇಕಾದರೂ ಮೋಕ್ಷವನ್ನು ಪಡೆಯಬಹುದು, ಯಾರು ಬೇಕಾದರೂ ಸ್ವರ್ಗಕ್ಕೆ ಹೋಗಬಹುದು ಎಂದು ವಿವರಿಸಿದರು. ಶಿಷ್ಯರೆಲ್ಲರೂ ಮೌನವಾಗಿದ್ದರು. ಗುರು ವ್ಯಾಸರಾಯರು ಸಂತಸಗೊಂಡರು. ಕನಕದಾಸರ ಭಕ್ತಿ ಪಾರಮ್ಯತೆಗೆ ಸಂತೃಪ್ತಗೊಂಡರು. ಕನಕದಾಸರ ಸಾಹಿತ್ಯ ದರ್ಶನ. ತಮ್ಮ ನಿರಂತರ ಸಾಧನೆ, ಸಹಜ ಕಾವ್ಯಶಕ್ತಿ, ವ್ಯಾಸರಾಯರ ಆಶೀರ್ವಾದ, ಬದುಕಿನ ದಟ್ಟ ಅನುಭವ, ಆಧ್ಯಾತ್ಮಿಕ ನೆಲೆಗಳಿಂದ ಒಡಗೂಡಿದ ಕನಕದಾಸರ ದಾಸ ಸಾಹಿತ್ಯವು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಹಾಗೂ ಜನಸಾಮಾನ್ಯರಿಗೆ ಅವರು ನೀಡಿದ ಅಮೋಘ ಕೊಡುಗೆ. ಮೋಹನ ತರಂಗಿಣಿ, ಹರಿಭಕ್ತಿಸಾರ, ನಳಚರಿತ್ರೆ, ರಾಮಧಾನ್ಯ ಚರಿತೆ ಹಾಗೂ ಸುಮಾರು 300ಕ್ಕೂ ಹೆಚ್ಚು ಕೀರ್ತನೆಗಳು ಕನಕದಾಸರ ಹೃದಯಂತರಾಳದಿಂದ ಒಡಮೂಡಿದವು. ಕನಕರ ಕಾವ್ಯಕ್ಕೆ ಎರಡು ದೃಷ್ಟಿಗಳು, ಒಂದು ಭಗವಂತನ ಸ್ಮರಣೆ, ಮತ್ತೊಂದು ಸಮಾಜದ ಅಭಿವೃದ್ಧಿ. ಮೋಹನ ತರಂಗಿಣಿ 42 ಸಂಧಿಗಳಿಂದ ಸಾಂಗತ್ಯದಲ್ಲಿ ರಚನೆಗೊಂಡಿರುವ ಮೋಹನ ತರಂಗಿಣಿಯಲ್ಲಿ ಪೌರಾಣಿಕತೆ ಹಾಗೂ ಸಮಕಾಲೀನ ಜೀವನ ಮೇಳೈಸಿವೆ. ಕನಕದಾಸರು ಈ ಕೃತಿಯಲ್ಲಿ ಕೃಷ್ಣ ಚರಿತೆಯನ್ನು ಹೇಳುತ್ತಾ ವಿಜಯನಗರದ ಶ್ರೀಕೃಷ್ಣ ದೇವರಾಯನನ್ನು ಭಗವಾನ್ ಶ್ರೀಕೃಷ್ಣನಿಗೆ ಹೋಲಿಸಿದ್ದಾರೆ. ವಿಜಯನಗರವು ದ್ವಾರಕೆಯೇ ಎಂಬಂತೆ ಸಮಾನ ಹೋಲಿಕೆ ಮೆರೆದಿದ್ದಾರೆ. ಶ್ರೀಕೃಷ್ಣ ರುಕ್ಮಿಣಿ, ಪ್ರದ್ಯುಮ್ನ ರತಿದೇವಿ, ಅನಿರುದ್ಧ ಉಷೆ ಇವರುಗಳ ಶೃಂಗಾರ ಜೀವನ ಮೋಹನ ತರಂಗಿಣಿಯ ಜೀವಾಳವಾಗಿದೆ. ಹರಿಭಕ್ತಸಾರ. ಹರಿಭಕ್ತಸಾರವು 110 ಪದ್ಯಗಳನ್ನು ಒಳಗೊಂಡ ಭಾಮಿನಿ ಷಟ್ಪದಿಯಲ್ಲಿರುವ ಕಾವ್ಯ. ನೀತಿ, ಭಕ್ತಿ, ವೈರಾಗ್ಯಗಳಿಂದ ಒಡಗೂಡಿದ ಈ ಕೃತಿಯಲ್ಲಿ ಸುರಪುರ ನಿಲಯ ಚೆನ್ನಿಗರಾಯನ ಸ್ಮೃತಿ ಇದೆ. ನಳಚರಿತ್ರೆ. ನಳಚರಿತ್ರೆಯು 9 ಸಂಧಿಗಳಿಂದ ಕೂಡಿದ್ದು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿರುವ 480 ಪದ್ಯಗಳಿಂದ ಕೂಡಿದ ಕೃತಿಯಾಗಿದೆ. ನಳ ದಮಯಂತಿಯರ ಪ್ರೇಮ ಸಂದೇಶಗಳು, ಕಷ್ಟಕಾಲ ಹಾಗೂ ನಂತರದ ಪುನರ್ಮಿಲನಗಳಿಂದ ಒಡಗೂಡಿದ ಈ ಕೃತಿಯು ಹೃದಯ ಸ್ಪರ್ಶಿಯಾದ ಚಿರಂತನ ಪ್ರೇಮ ಕಾವ್ಯವಾಗಿದೆ. ರಾಮಧಾನ್ಯ ಚರಿತೆ. ರಾಮಧಾನ್ಯ ಚರಿತೆಯು ಭಾಮಿನಿ ಷಟ್ಪದಿಯಲ್ಲಿದ್ದು 156 ಪದ್ಯಗಳನ್ನು ಒಳಗೊಂಡಿದೆ. ಈ ಕೃತಿಯಲ್ಲಿ ಧನಿಕರ ಆಹಾರ ಧಾನ್ಯ ಅಕ್ಕಿ ಹಾಗೂ ಕೆಳವರ್ಗದವರ ಆಹಾರ ಧಾನ್ಯವೆಂದು ಪರಿಭಾವಿಸಲಾಗಿರುವ ರಾಗಿಯ ನಡುವಿನ ಸಂಘರ್ಷದ ನಂತರ ರಾಗಿಯು ಮಹೋನ್ನತಿ ಪಡೆದು ರಾಮಧಾನ್ಯವೆಂಬ ಹೆಸರು ಪಡೆಯುವುದನ್ನು ಈ ಕೃತಿ ಮನೋಜ್ಞವಾಗಿ ಚಿತ್ರಿಸಿದೆ. ಕನಕದಾಸರ ಕೀರ್ತನೆಗಳು. ಕನಕದಾಸರ ಕೀರ್ತನೆಗಳಲ್ಲಿ ಗೇಯತೆ, ಒಗಟು, ಭಾವ, ಲಯಗಳು ಸಾಧ್ಯಂತವಾಗಿ ಮೇಳೈಸಿವೆ. ತಲ್ಲನಿಸದಿರು ಕಂಡ್ಯ ತಾಳುಮನವೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ತನು ನಿನ್ನದು ಜೀವನ ನಿನ್ನದು ಮುಂತಾದ ಕನಕದಾಸರ ಕೀರ್ತನೆಗಳಲ್ಲಿ ಭಕ್ತಿ ನಿರ್ಭರತೆ, ಸಮಾಜದ ಕುಂದುಕೊರತೆಗಳನ್ನು ತಿದ್ದುವ ಪ್ರಾಂಜಲ ಹಂಬಲವಿದೆ. ಕನಕದಾಸರು ಕವಿ ಸಂತರ ಸಂಗಮ. ತಮ್ಮ ಬದುಕು ಮತ್ತು ಸಾಹಿತ್ಯದಿಂದ ಮಹೋನ್ನತೆ ಮೆರೆದಿರುವ ಕನಕದಾಸರ ಬದುಕು ಮತ್ತು ಸಾಹಿತ್ಯಗಳು ಅಸ್ತವ್ಯಸ್ತವಾಗಿರುವ ನಮ್ಮ ಸಮಾಜಕ್ಕೆ ಮಾರ್ಗದರ್ಶನ ಮಾಡುತ್ತಿವೆ. ಕವಿಯಾಗಿ ಸಮಾಜದ ಅಂತರಂಗವನ್ನು ದರ್ಶಿಸಿದ, ಸಂತರಾಗಿ ಆಧ್ಯಾತ್ಮಿಕ ಅಭ್ಯುದಯ ಪರಿಭಾವಿಸಿಕೊಂಡ ಕನಕದಾಸರು ಎಂದೆಂದಿಗೂ ಅಮರ. ಆಸೆ, ದುರಾಸೆ, ಮಹತ್ವಾಕಾಂಕ್ಷೆ, ಸವಾಲು, ಸಂಕೀರ್ಣಗಳಿಂದ ತಲ್ಲಣಗೊಂಡಿರುವ ಜನಸಮುದಾಯಕ್ಕೆ ಕನಕದಾಸರ ಬದುಕು ಸಾಂತ್ವನದ ಸಂಜೀವಿನಿಯಾಗಬಲ್ಲದು. ದಾಸಶ್ರೇಷ್ಠ ಕನಕದಾಸರು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅವರೊಬ್ಬ ಯೋಗಿ, ಭೋಗಿ, ಕವಿ, ಕಲಾವಿದ, ಸಂಗೀತಗಾರ, ಸಮಾಜ ಸುಧಾರಕ, ದಾರ್ಶನಿಕ, ಎಲ್ಲಕ್ಕಿಂತ ಮಿಗಿಲಾಗಿ ಒಬ್ಬ ಮಹಾ ಮಾನವತಾವಾದಿ. ಅಂತಹ ಮಹಾಪುರುಷನ ಜೀವನ ಸಂದೇಶ ನಮಗೆಲ್ಲರಿಗೂ ದಾರಿದೀಪವಾಗಲಿ. ಧನ್ಯವಾದಗಳು.